ನಮಸ್ತೆ ಕರ್ನಾಟಕ. ದಯಮಾಡಿ ಕ್ಷಮಿಸ್ಬೇಕು, ಇಲ್ಲಿ ಜಾತಿ ಬಗ್ಗೆ ಮಾತಾಡ್ಬೇಕಾಗುತ್ತೆ, ಯಾರು ಬೇಜಾರಾಗ್ಬೇಡಿ, ಅನ್ಯತಾ ಭಾವಿಸ್ಬೇಡಿ. ಮತ್ತೊಂದ್ಸತಿ ಕೈ ಕೈ ಮುಗ್ದು ಜೋಡಿಸ್ತೀನಿ. ಯಾಕಂತಂದ್ರೆ ಮೊನ್ನೆ ತಾನೇ ಸೀತಾರಾಮನ್ನ ವ್ಯಕ್ತಿ ಇದೇ ಗೌಡ್ರನ್ನ ಬೈದ್ಬಿಟ್ಟಿ, ನಾನ್ ಹೇಳ್ದೆ ಬೈಬಾರ್ದು ಕಣಪ್ಪ, ಜಾತಿ ನಿಂದನೆ ಮಾಡೋದು, ನಾವೆಲ್ಲ ಒಂದೇ, ಎಷ್ಟ್ ದಿವಸ ಇರ್ತೀವಿ, ಇರೋ ತನಕ ಚೆನ್ನಾಗಿರ್ಬೇಕು ಅಂತೇಳಿ ನಾನೇ ಒಂದ್ ವಿಡಿಯೋ ಮಾಡಿದೆ. ನೋಡಿ, ಅದೇ ಆಗಿದ್ದು ತಪ್ಪು. ಅವನ್ ಯಾವನ್ನ ಮುಂಡಮಂಗ ಕುಡ್ದ್ಬಿಟ್ಟಿ ಆರ್ ಕಾಸಿನ ಗಾಡಿಲಿ ಮೂರ್ ಕಾಸಿನ ಗಾಡಿಲಿ ಬಂದನ ಸ್ವಾಮಿ. ಮನೆಗ ಒಂದ್ ಅರ್ಧ ಲೀಟರ್ ಹಾಲ್ ತಕೊಂಡ್ ಹೋಗಕ್ಕೆ ಯೋಗ್ಯತೆ ಇಲ್ಲ, ಆಯ್ತಾ? ಹುಚ್ಚ ಕುಡ್ದ್ಬಿಟ್ಟು ನುಚ್ಚ ಮಾತಾಡಕ್ ಬಂದಿರ ಇಂಥ ಇಡಿಯಟ್ ನನ್ ಮಕ್ಳಿಗ ಏನಂತ ಮಾತಾಡೋಣ ಸ್ವಾಮಿ? ಏನಯ್ಯ ಕುರುಬ್ರೆಂಡುಗಳೆಲ್ಲ ಅಷ್ಟು ಬಿಟ್ಟಿಲ್ ಬಿದ್ದಿದಾರ ನಿನ್ಗೆ? ನಾಚಿಕೆ ಆಗ್ಬಾರ್ದ ನಿನ್ಗೆ? ಹೆಣ್ಣು ಅಂದ್ರೆ ಎಲ್ಲಾ ಒಂದೇ ಕಣ. ಎಲ್ಲೋ ಜಾತಿ, ಯಾರೋ ಜಾತಿ ಮಾಡಿದ್ದು, ನಿನ್ನಂತ ಸುವರ್ಗಳು ಜಾತಿ ಮಾಡಿದ್ದು. ಏಯ್, ಒಂದು ಗಂಡ್ ಜಾತಿ, ಒಂದು ಹೆಣ್ ಜಾತಿ, ಎರಡೇ ಜಾತಿ ಇರೋದು. ನಿನ್ನಂತ ನನ್ ಮಕ್ಳಿಂದ ಕಣ ರೋಡ್ ರೋಡಲ್ಲಿ ರೇಪ ಕೊಲೆ ಆಯ್ತಿರೋದು. ನನ್ನ ಮಗನೇ, ಗೌಡ್ರು ಮತ್ತೆ ಕುರ್ಬಸು ಇಬ್ರು ಯಾವಾಗ್ಲೂ ಅಣ್ಣ ತಮ್ದಿರ್ತಾರನೇ ಇದ್ದಾರೆ. ಇವಾಗ್ಲೂ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅಣ್ಣ ತಮ್ದಿರ್ತಾರ, ಅದ ನಿಮ್ ತರ ಕಿತ್ತಾಡ್ಲಿಲ್ಲ. ನನ್ ಮಗನ ಎಂಟಾಣಿ ಗಾಡಿಲ್ ಬಂದಿದ್ಯಾ, ಆ ನಾಲ್ಕಾಣಿ ಮಾತಾಡ್ತೀಯ ನೀನು, ಅರ್ಧ ಲೀಟರ್ ಹಾಲ್ ತಕೊಂಡ್ ಹೋಗಕ್ಕ, ಒಂದ್ ಕೆಜಿ ಅಕ್ಕಿ ತಕೊಂಡ್ ಹೋಗಕ್ಕ ನಿಂಗೆ ಯೋಗ್ಯತೆ ಇಲ್ಲ. ಆ ದೇವರ್ಸಿ ಮಾತಾಡ್ತೀಯ ನೀನು. ಲೇ ಕುರ್ಬರು ಕುಂತ್ರೆ ಕುರ್ಬ, ನಿಂತ್ರೆ ಕಿರ್ಬ. ಕಿರ್ಬ ಅನ್ನೋದು ಏನ ಅನ್ನೋದನ್ನ ತೋರ್ಸ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಎಚ್ಚರಿಕೆ ಸುವರ್, ಏನ ಮಾತಾಡ್ತೀಯ ನೀನು? ಕುರುಬ್ರೆನ್ ಮಕ್ಳನ್ ಬಿಟ್ಟಿ ಬಿದ್ದಿದಾವೆ, ಅದೆಷ್ಟ್ ಜನ ಬತ್ತೀಯ ಬಾರ ನಾವ್ ನೋಡೋಣ. ನಿಮ್ಮಂತರಿಂದ ನಾವು ಜಾತಿ ಜಾತಿ ಬೆಂಕಿ ಹತ್ಕೊಳ್ಳೋದು. ನನ್ಗೆ ಇಷ್ಟು ರೋಸ ಬತ್ತಾದಲ್ಲ, ಇನ್ ಗಂಡ್ ಮಕ್ಳಿಗೆ ಇನ್ನೆಷ್ಟು ರೋಸ ಹೆಸ್ರಲ್ಲೇ ನನ್ನ ಮಗನೇ, ನಾನು ಒಂದ್ ಹೆಣ್ಣಾಗೋದ್ಕಿಷ್ಟು ಮಾತಾಡ್ತಿದ್ದೀನಿ. ಅದೇ ಒಂದ್ ಗಂಡಾಗಿದ್ರ ನಿನ್ ಹೆಂಡ್ರನ್ನ, ನಿಮ್ಮ ಅಮ್ಮನ್ನ, ನಿನ್ ಮಗಳನ್ನ ಅಂತ ನೀನ್ ಮಾತಾಡಿದ್ರ ಇವತ್ತು ದೇಶ ದೇಶದ ಬೆಂಕಿ ಎತ್ಕೋಬೇಕಾಗೋದು. ನಾನು ಒಂದ್ ತಾಳ್ಮೆಯಿಂದ ಮಾತಾಡ್ತಿದ್ದೆ ಒಂದ್ ಹೆಣ್ಮಗ್ಳಾಗಿ. ನಾನು ಹಳ್ಳಿ ಹೆಣ್ಮಗ್ಳೆ, ನನ್ಗಂತದೆಲ್ಲ ಬಗಳ ಬಯಕ್ ಬರ್ತದೆ. ಬಯಬಾರ್ದು ಕಣ, ನಾಲ್ಗೈದೆ ಅಂತ ಚಾಚ್ ಬಿಡ್ಬಾರ್ದು. ದೇವ್ರು ನಾಲ್ಕ ಕುಯ್ಕತಾನೆ, ಹುಷಾರ್. ಏನ್ ಬೈದ್ಬಿಟ್ರೆ ನಿನ್ ಕಿರೀಟ ಬಂದ್ಬಿಟ್ಟ? ರೋಡಲ್ಲಿ ನಿಂತಿದೆಯಲ್ಲೋ ಬೇವರ್ಸಿ ಬಿಕ್ನಾಸಿ ಬೇವರ್ಸಿ ನನ್ ಮಗನ್ ತಕೊಂಡ್ ಬಂದು ನ್ಯಾಯವಾಗಿರೋ. ಕುಡ್ದ ಮೇಲೆ ಹುಚ್ಚನ ಬೇವರ್ಸಿ ತರ ಹೋಗ್ ಮನೇಲಿ ಹೋಗ್ ಬಿದ್ಕಳಿ, ಬಿಕ್ನಾಸಿ ತರ ಆಟ ಆಡ್ಬೇಡಿ. ನನ್ ಮಕ್ಳ ಕುರಿ ಹೋಗೋ ಜಾಗಲ್ಲಿ ಮುಳ್ಳಿಲ್ಲ, ಕುರುಬರ್ ಮಾತಲ್ಲಿ ಸುಳ್ಳಿಲ್ಲ. ಬೇವರ್ಸಿ ನಮ್ಮ ನೀನ್ ಎಷ್ಟೋ ನಿಮ್ಗ ಗಾದೆಗಳನ್ನ ಅರ್ಥ ಕೊಡೋದು. ಆ ಥೋ, ನಾನು ಜಾತಿ ಮಾತಾಡ್ಬಿಟ್ನಲ್ಲ ಅಂತ ಬೇಜಾರಾಯ್ತದೆ ನನ್ಗೆ. ನಮ್ಗೆ ಏನ್ ಮಾಡೋದು ಸ್ವಾಮಿ? ಈ ತರ ಹೆಣ್ಮಕ್ಳನ್ನ ಬೋಧನೆ ನಿನ್ ಬಾಯಿಗ್ ಮಣ್ಣಾಕ ನಿನ್ ತಾಕತ್ತಿದ್ರ ಯಾವನೇ ನನ್ನೇ ಮಾಡಿದನ್ನ ಹೋಗೋನ್ ಮನೆ ಮುಂದ್ಗಡೆ ಬೈಯಿ, ಏ ಬಾರೋ ನೀನ್ ಹಿಂಗ್ ಅಂದಿದೆ ಅಂತ. ಕುರುಬರಲ್ಲಿ ಯಾಕೋ ಬೈತ್ಯ ನನ್ ಮಗ್ನೆ? ಇನ್ನೊಂದಿನ ಈ ತರ ಎಲ್ಲ ಮಾತಾಡಲ್ಲ. ಇನ್ನೊಂದಿನ ನಮ್ಮ ಕುರುಬರ ಬಗ್ಗೆ ತಂಟಕ್ ಬಂದ್ರ ಮಾನ್ಯ ಸಿದ್ದರಾಮಯ್ಯನವರೇ, ವಿಧಾನಸೌಧನ ಮುತ್ತಿಗೆ ಹಾಕಿ ನನ್ ಮಕ್ಳಿಗೆ ಅಟ್ರಾಸಿಟಿ ಹಾಕಿ ದೇಶದ್ರೋಹಿ ಅಂತ ಪಟ್ಟ ಕಟ್ಟಿ ದೇಶದಿಂದ ಹೊರಕ್ ಹಾಕಿ ಈ ನನ್ ಮಕ್ಕಳನ್ನ ಜೈಲ್ಗೆ ಹಾಕ್ಬಿಟ್ಟು ಆಚೆನೆ ಬಿಡಬಾರ್ದು. ಸರ್ಸರೆ ಕಾರ್ಪಡೆ ಹಾಕ್ಬಿಟ್ಟು ಸರ್ಸರೆ ಏರೋಪ್ಲೇನ್ ಹಚ್ಚಿ ಬಲಿ ಮಕ್ಕಳನ್ನ ಬಿಡ್ಬೇಡಿ ದಯವಿಟ್ಟು. ಜಾತಿ ಬಗ್ಗೆ ಯಾರ್ ನನ್ ಮಗನೂ ಮಾತಾಡ್ಬಾರ್ದು. ಮಾತಾಡ್ಬಾರ್ದು ಅಂದ್ರೆ ಮಾತಾಡ್ಬಾರ್ದು. ನಾವೆಲ್ಲ ಒಂದೇ ಅಲ್ವಾ? ನಮ್ಮೆಲ್ಲ ಒಂದೇ ಅಲ್ವಾ? ಏ ಎಷ್ಟ್ ದಿವಸ ಇರ್ತೀವೋ ನಮ್ಮೆಲ್ಲ ಒಂದ್ ದಿವಸ ಹೊಂಟೋಯ್ತೀವಿ ಮೇಲ್ಲೋಕಕ್ಕ. ಬೇವರ್ಸಿ ನನ್ ಮಕ್ಳ, ನಿಮ್ ಮಕ್ಳಿಗೂ ಒಳ್ಳೆ ಸಂಸ್ ಸಂಸಾರ ಸಂಸ್ಕೃತಿ ಕಲ್ಸ್, ನಯ ವಿನಯನ. ಥು, ಬೆಗ್ಗ ನನ್ ಮಗನೇ, ಬೇವರ್ಸಿ ನನ್ ಮನಿನ್ ಬಾಯಿಗೆ ಮಣ್ಣಾಕ, ಲೋಫರ್ ಲಫಂಗಿ.